ಮೂರು ಮೂರು ಆರು ಮೂರು ಒಂಬತ್ತು. ನಾನೀಗ ಒಂಬತ್ತು ಚುಕ್ಕಿ Rangoly ಇಡ್ತಿದ್ದೀನಿ. ನಾವು ಇದಕ್ಕೆ ಮುಗ್ಗುಲು ಅಂತ ಕೂಡ ಹೇಳ್ತೀವಿ. ಒಂಬತ್ತು ಆದಮೇಲೆ ಏಳು ಚುಕ್ಕಿ ಇಡಬೇಕು. ಇದು ನೋಡೋಕ್ಕೆ ತುಂಬ ಕಷ್ಟ ಅನಿಸುತ್ತೆ, ಆದರೆ ಹಾಕೋದು ಕಲ್ತ್ಕೊಂಡ್ರೆ ತುಂಬ ಈಸಿ ಇರುತ್ತೆ. ಇದು ತುಂಬ ಈಸಿನೇ ಇದು. ಅಂದರೆ ಅಬ್ಸರ್ವೇಷನ್ನು ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಆದ್ರೂ ನೀಟಾಗಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಇವಾಗ ನೋಡಿ, ಒಂದು ಕಡೆ ಹಾಕೋದನ್ನು ತೋರಿಸ್ತೀನಿ. ನಾಲ್ಕು ಕಡೆ ಅದೇ ರೀತಿ ಹಾಕ್ಕೋಬೇಕು. ನೋಡಿ, ಇದು ಒಂದು ಕಡೆ ಇದನ್ನು ಹಾಕಿದ್ದೀನಲ್ಲ, ನಾಲ್ಕು ಕಡೆ ಇಲ್ಲಿ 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 ನಾಲ್ಕು ಕಡೆ ಇದೇ ರೀತಿ ಹಾಕಬೇಕು. ಈಗ ನೋಡಿ, ಮೂರು ಕಡೆ ಆಯಿತು. ಸೇಮು ನಾಲ್ಕು ಕಡೆನೂ ಸೇಮ್ ಹಾಕಬೇಕು. ನೋಡಿ, ಇಷ್ಟಾಯಿತು. ಈಗ ಇದು ಇನ್ನು ಒಂದೇ ಒಂದು ಲೈನು, ಆ ಲೈನಲ್ಲಿ ಇದು Rangoly ಮುಗ್ದೋಗುತ್ತೆ. ನೋಡಿ, ಇಲ್ಲಿದೆಯಲ್ಲ, ಈ ಥರ ಹಾಕ್ಕೊಳ್ಳಿ. ಸೇಮ್ ಇದನ್ನು ಅಷ್ಟೆ, ನಾಲ್ಕು ಕಡೆ ಈ ರೀತಿ ಹಾಕೋದು.
ನೋಡಿ, ಈ ರೀತಿ ಬರುತ್ತೆ. ಎಷ್ಟು ಸುಂದರವಾಗಿ ಕಾಣುತ್ತೆ. ತುಂಬ ಈಸಿನೂ ಕೂಡ ಇದು, ಕಲ್ತ್ಕೊಂಡ್ರೆ ತುಂಬ ಈಸಿ. ಬಟ್ ನೋಡ್ಲಿಕ್ಕೆ ಮಾತ್ರ ಅಯ್ಯೋ ಎಲ್ಲಿಂದ ಎಲ್ಲಿಗೋ ಹೋಗಿದೆ ಅನ್ನೋ ರೀತಿ ಕಾಣಿಸುತ್ತೆ. ಓಕೆನಾ? ನೋಡಿ, ಇದು ಕೂಡ ಒಂಬತ್ತು ಚುಕ್ಕಿದೆ. ಅಂದರೆ ಒಂದು ಸ್ವಲ್ಪ ಚುಕ್ಕಿ ಇಡೋದನ್ನು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ನೋಡಿ, ಈಗ ಸೆಂಟ್ರಿಗೆ ಒಂದು ಇಟ್ಬಿಟ್ಟು ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಹಾಕಿದ್ದೀನಿ. ಇದನ್ನು ಒಂಬತ್ತು ಚುಕ್ಕಿನ ಎರಡು ಲೈನ್ ಮಾಡ್ಕೋಬೇಕು. ಇನ್ನು ಮಿಕ್ಕಿದ್ದೆಲ್ಲ ಸೇಮು. ಈ ಕಡೆಗೆ ಒಂದು ಚುಕ್ಕಿ ಬರೋ ತನಕ ಇಟ್ಟು ಎಂಡ್ ಮಾಡ್ಕೋಬೇಕು. ನೋಡಿ, ಈ ಒಂಬತ್ತು ಚುಕ್ಕಿಗೂ ಕೂಡ ಒಂದು ಚುಕ್ಕಿ ಬರೋ ಥರ ಎಂಡ್ ಮಾಡ್ಕೋಬೇಕು. ಇದು ನೋಡೋಕ್ಕೆ ಮಾತ್ರ ತುಂಬ ಕಷ್ಟ ಅನಿಸುತ್ತೆ, ಬಟ್ ಹಾಕಿದರೆ ತುಂಬ ಈಸಿ ಇದು. ಇಲ್ಲಿ ಎರಡು ಇದು ಮಾಡ್ಕೋಬೇಕು. ನೋಡಿ, ಇದೇ ಥರ ಆ ಕಡೆಗೂ ಕೂಡ ಹಾಕಬೇಕು. ನೋಡಿ, ಇವಾಗ ಈ ಕಡೆ ಬಂದಿದೆಯಲ್ಲ, ಅದೇ ಥರ ಆ ಕಡೆಯಿಂದನೂ ಹಾಕಬೇಕಾಗುತ್ತೆ. ಇಲ್ಲಿಗೆ ಇದನ್ನು ಕೂಡಿಸ್ಬೇಕು. ಈಗ ಸೇಮ್ ಇದೇ ಥರನೇ ಇಲ್ಲೂ ಹಾಕಬೇಕು.
ಇದನ್ನು ಇಲ್ಲಿಗೆ ಕೂಡಿಸ್ಬೇಕು. ಈಗ ಎರಡು ಎಳೆ ಆಯಿತು. ಓಕೆ, ಒಂದೇ ಎಳೆನಲ್ಲಿ ಇಷ್ಟೆಲ್ಲ ಆಯಿತು. ಈಗ ನೆಕ್ಸ್ಟು ಇದೊಂದನ್ನು ಕೂಡಿಸ್ಬಿಟ್ರೆ ಈ ಕಡೆ ನೋಡಿ, ಈ ಕಡೆನೂ ಅಷ್ಟೆ, ಇದೊಂದು ಕೂಡಿಸ್ಬಿಟ್ರೆ ಈ Rangoly ಮುಕ್ತಾಯ ಆಗುತ್ತೆ. ನೋಡಿ, ನೀವು ಇಲ್ಲಿಗೆ ಫಿಲಪ್ ಮಾಡಲಿಕ್ಕೆ ಚುಕ್ಕಿ ಇಟ್ಕೋಬೋದು, ಇಲ್ಲ ಖಾಲಿನೂ ಬಿಡ್ಬೋದು. ಓಕೆನಾ? ಈ Rangoly ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ. ಓಕೆ ನೋಡಿ, ಈ Rangoly ಕೂಡ ಒಂಬತ್ತು ಚುಕ್ಕಿದೆ. ಇದು ಕೂಡ ಅಷ್ಟೇ ತುಂಬ ಈಸಿಯಾಗಿರೋ Rangoly, ಬಟ್ ನೋಡೋಕೆ ಮಾತ್ರ ಅಯ್ಯೋ ತುಂಬ ಕಷ್ಟ ಆಗಿದೆಯಪ್ಪ, ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಥರ ಇರುತ್ತೆ. ಆದರೆ ಹಾಕೋ ಹಾಕಿದ ಮೇಲೆ ಅಯ್ಯೋ ಎಷ್ಟು ಈಸಿಯಾಗಿದೆ, ತುಂಬ ಕಷ್ಟ ಆಗಿರೋ ಅಂಥ Rangoly ಅಂತ ಅನಿಸತ್ತೆ. ಓಕೆನಾ? ಇದು ಇದೇ ಥರ ತಗೊಳ್ಳೋದು. ಆಯಿತಾ? ನೋಡಿ, ಒಂದು ಕಡೆಯಿಂದ ಇಷ್ಟು ಬಿಟ್ಟಿದ್ದೀನಲ್ಲ, ಎಲ್ಲ ಕಡೆಯಿಂದನೂ ಇಷ್ಟೇ ಬಿಟ್ಟರೆ ಈ Rangoly ಕಂಪ್ಲೀಟ್ ಆಗೋಗುತ್ತೆ. ಗೊತ್ತಾಯ್ತಾ? ಈಗ ಒಂದು ಕಡೆಯಿಂದ ಇಷ್ಟು ಬಿಟ್ಟಿದ್ದೀನಿ, ಈಗ ಈ ಕಡೆಯಿಂದ ಇಷ್ಟು ಬಿಡ್ತೀನಿ. ಓಕೆನಾ? ಆಮೇಲೆ ಈ ಕಡೆಯಿಂದ ಇಷ್ಟು ಬಿಡ್ತೀನಿ, ಆಮೇಲೆ ಈ ಕಡೆಯಿಂದ ಇಷ್ಟು ಬಿಡ್ತೀನಿ. ಆವಾಗ ಈ Rangoly ಫುಲ್ ಕಂಪ್ಲೀಟ್ ಆಗೋಗುತ್ತೆ.
ನೋಡಿ, ಈ ಕಡೆ ಯಾವ ರೀತಿ ಬಿಟ್ಟನೋ ಈ ಕಡೆನೂ ಅದೇ ರೀತಿ ಬಿಟ್ಟಿದ್ದೀನಿ. ಈಗ ಇದು ಎರಡು ಕಡೆನೂ ಈ ರೀತಿ ಬಿಟ್ಟರೆ ಈ Rangoly ಕಂಪ್ಲೀಟ್ ಆಗುತ್ತೆ. ಹಾಂ ನೋಡಿ, ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಸರಳವಾದ Rangoly, ಆದರೆ ನೋಡೋಕೆ ಮಾತ್ರ ತುಂಬ ಕಷ್ಟ ಅನಿಸತ್ತೆ. ಓಕೆನಾ? ಈಗ ನೀವು ಇಲ್ಲಿಗೆ ಒಂದೊಂದು ಚುಕ್ಕಿ, ಖಾಲಿ ಮನೆ ಇದೊಂದೊಂದೇ ಬಿಟ್ಟಿರೋದು, ಅಲ್ಲಿಗೊಂದು ಚುಕ್ಕಿ ಹಾಕಿಬಿಟ್ರೆ ಇದು ಪರ್ಫೆಕ್ಟು ಒಂದು ಒಳ್ಳೆ Rangoly ಆಗುತ್ತೆ. ಓಕೆನಾ? ನೋಡಿ, ಇದು ಕೂಡ ಒಂಬತ್ತರದ್ದೇ, ಅಂದರೆ ಒಂದು ಸ್ವಲ್ಪ ಚುಕ್ಕಿಗಳನ್ನು ಡಿಫ್ರೆಂಟಾಗಿ ಹಾಕ್ಕೋಬೇಕಾಗುತ್ತೆ. ಈ ಸೆಂಟ್ರಿಗೆ ಒಂದೊಂದು ಚುಕ್ಕಿ ಇಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಒಂದು, ಆಮೇಲೆ ಮೂರು, ನೆಕ್ಸ್ಟು ಐದು, ನೆಕ್ಸ್ಟ್ ಏಳು, ನೆಕ್ಸ್ಟ್ ಇವಾಗ ಒಂಬತ್ತಾಯಿತು. ಇಲ್ಲಿ ಒಂಬತ್ತು ಮತ್ತು ಇಲ್ಲಿ ಒಂಬತ್ತು ಬರೋ ತನಕ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ಇಲ್ಲಿಗೆ ಮೂರು ಮತ್ತು ಒಂದು, ಇಲ್ಲಿಗೆ ಮೂರು ಮತ್ತು ಒಂದು. ಇವಾಗ ಇದಕ್ಕೂ ಇದಕ್ಕೂ ಜಾಯಿಂಟ್ ಬರುತ್ತೆ.
ಇದನ್ನು ಇಲ್ಲಿಗೆ ಸೇರಿಸ್ಬೇಕು. ಈಗ ಫುಲ್ ತಳಭಾಗ ಆಯಿತು. ಇದು ಇದು ಫುಲ್ ಮನೆ ಸೇಮ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಈಗ ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಇದು ಮಾಡಬೇಕು. ಇಲ್ಲಿ ನಾವು ಒಂದು ಮೂರು ಗಿಣಿ ಥರ ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ, ಈ ರೀತಿ ಬರುತ್ತೆ. ಇಲ್ಲಿ ಕೂಡ ಅಷ್ಟೆ. ಈ ಗಿಣಿ ರೆಕ್ಕೆಗಳನ್ನು ಹಾಕ್ಕೊಂಡ್ರೆ ನಮಗೆ ತುಂಬ ಈಸಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಫಸ್ಟೇ ಹಾಕ್ತಾ ಇದ್ದೀನಿ. ಇಲ್ಲಿಗೆ Rangoly ಹಾಕ್ಬೇಕಾದ್ರೆ ಈ ಮೂತಿ ತಿರುಗ್ಸೋಕ್ಕಾಗಲ್ಲ, ಆದ್ದರಿಂದ ಈ ರೀತಿ ಮೂರು ಕೊಕ್ಕೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಇದನ್ನು ಇದೇ ರೀತಿ ತಗೊಂಡೋಗ್ಬೇಕು. ಓಕೆನಾ? ಇದನ್ನು ಈ ರೀತಿ ಬರಬೇಕು. ಈ ರೀತಿ ಬಂದು ಇದನ್ನು ಸೇರಿಸ್ಬೇಕು ಇಲ್ಲಿಗೆ. ಇದನ್ನು ಇಲ್ಲಿಗೆ ಸೇರಿಸ್ಬೇಕು. ಇದನ್ನು ಕೂಡ ಇಲ್ಲಿಗೆ ಸೇರಿಸ್ಬೇಕು. ಇದನ್ನು ಮಾತ್ರ ಈ ರೀತಿ ತಗೊಂಬಂದು ಈ ರೀತಿ ತಗೊಂಡೋಗ್ಬೇಕು.
ಸೇಮ್ ಆ ಕಡೆ ಹೇಗೆ ಹಾಕಿದ್ವೋ ಅದೇ ರೀತಿ ಇದನ್ನು ಹಾಕೋದು. ಹಾಂ ನೋಡಿ, ಇದು ಮಾತ್ರ ತುಂಬ ಸುಂದರವಾಗಿ ಕಾಣುತ್ತೆ. ಓಕೆನಾ? ಈ Rangoly ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಕಷ್ಟ ಅನಿಸುತ್ತೆ, ಆದರೂ ತುಂಬ ಬಿಡೋದಕ್ಕೆ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಹಾಂ ನೋಡಿ, ನಾನಿವಾಗ ಎಂಟು ಚುಕ್ಕಿದೆ ಹೇಳ್ಕೊಡ್ತಿದ್ದೀನಿ. ಒಂದು, ಐದು, ಏಳು, ಎಂಟು, ಹೀಗೆ ಉದ್ದುದ್ದ ಎಂಟಿದೆ. ಆಮೇಲೆ ಆರು, ಆಮೇಲೆ ನಾಲ್ಕು, ಎರಡು, ನಾಲ್ಕು, ಎರಡು. ಇದಕ್ಕೆ ಮಧ್ಯ ಚುಕ್ಕಿ ಏನೂ ಇಲ್ಲ. ಈಗ ಇದನ್ನು ಹಾಕೋದು ಮಾತ್ರ ತುಂಬ ಈಸಿ, ನೋಡ್ಕೊಳ್ಳಿ. ಸೇಮ್ ಇದೇ ಥರನೇ ಈ ಕಡೆನೂ ಹಾಕಬೇಕು.
ನೋಡಿ, ಇದೇ ಥರನೇ ಈ ಕಡೆನೂ ಬರುತ್ತೆ. ನಾಲ್ಕು ಕಡೆನೂ ಇದೇ ರೀತಿ ಹಾಕಬೇಕು. ನೋಡಿ, ಈಗ ಸುಂದರವಾಗಾಯಿತು. ಓಕೆನಾ? ನೋಡಿ, ತುಂಬ ಕಷ್ಟ ಅನಿಸೋದು ಈಸಿ ಮೆಥಡಲ್ಲಿ ಆಯಿತು. ಓಕೆ.